Hi friends, welcome back to my YouTube channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಮಾರ್ನಿಂಗೇ ಸ್ಟಾರ್ಟ್ ಮಾಡಿದೆ. ಸೊ ಹೊಸ್ದಾಗಿ ನನ್ನ ಚಾನಲ್ನ ಯಾರ್ಯಾರು ನೋಡ್ತಾಯಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಬೆಳಿಗ್ಗೆನೇ ಕಾಫಿ ಮತ್ತು ಪಾಪುಗೆ ಹಾಲು ಕಾಯಿಸಿ ಇಟ್ಬಿಟ್ಟು, ಸೊ ಪಾಪುಗೆ ಸ್ವಲ್ಪ ಹುಷಾರಿರಲಿಲ್ಲ, ಕೆಮ್ಮು ನೆಗಡಿ ಆಗ್ತಾಯಿತ್ತು, ಕಫ ಇತ್ತು. ಸೊ ಅದಕ್ಕೆ ಹಳ್ಳಿ ಸೈಡು ಒಂದು ಎಲೆ ಇರುತ್ತೆ, ಮೋಸ್ಟ್ಲಿ ಅದನ್ನು ಏನೋ ಅಂತ ಕರೀತಾರೆ. ಸೊ ನನಗೆ ಎಲೆ ಹೆಸರು ಗೊತ್ತಿಲ್ಲ, ಬಟ್ ಇದೆ ಅಂತ ಗೊತ್ತು, ಪರ್ಟಿಕ್ಯುಲರಾಗಿ ಹೆಸರು ಗೊತ್ತಿಲ್ಲ. ಸೊ ಅದನ್ನು ಪಾಪುಗೆ ಸ್ವಲ್ಪ ರಸನ ಹಿಂಡ್ಬಿಟ್ಟು ಚಾಕ್ ಹಚ್ಬಿಟ್ಟು ಕುಡಿಸ್ತಾ ಇದ್ದೋ. ಸೊ ಅವ್ನು ಕುಡಿತಾ ಇರಲಿಲ್ಲ, ಅವ್ನಿಗೆ ಇಷ್ಟ ಇಲ್ಲ. ಸೊ ಸ್ವಲ್ಪ ಕೈ ಹೊಡೆಯುತ್ತೆ ಅಂದ್ಬಿಟ್ಟು, ಸೊ ಅದಕ್ಕೆ ನಮ್ಮ ಅಮ್ಮನ ಕೈಲಿ ಉಯ್ಸ್ಕೊತಾ ಇರಲಿಲ್ಲ, ನಾನೇ ಉಯ್ತೀನಿ ಕೊಡಮ್ಮ ಅಂದ್ಬಿಟ್ಟು ಉಯ್ತಾ ಇದ್ದೆ. ಸೊ ಇವಾಗ ಕುಡ್ದ. ಸ್ವಲ್ಪ ವಾಮಿಟ್ ಆಗುತ್ತೆ, ಇಲ್ಲ ಲೂಸ್ ಮೋಷನ್ ಆಗುತ್ತೆ. ಸೊ ನೋಡ್ಕೊಳ್ಬೇಕು ಪಾಪುಗಳನ್ನ ನೀಟಾಗಿ. ಸೊ ಅವನಿಗೆ ಸ್ವಲ್ಪ ವಾಮಿಟ್ ಆಯಿತು ಅಷ್ಟೇ, ಜಾಸ್ತಿ ಏನೂ ಆಗಲಿಲ್ಲ. ಸೊ ಆಮೇಲೆ ಅವನಿಗೆ ಮಾಮೂಲಿ ಲೂಸ್ ಮೋಷನ್ ಆಯಿತು ಸ್ವಲ್ಪ. ಮಕ್ಳಿಗೆ ಏನಾರು ಕಫ ಇದ್ದರೆ ಸೊ ಇದು ಉಯ್ಯೋದು ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಸೊ ಅದಾದಮೇಲೆ ಹಸ್ಬೆಂಡಿಗೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಸೊ ಕಾಫಿ ಎಲ್ಲ ಕುಡ್ಕೊಂಡು ಅಡುಗೆಗೆ ಮಾಡ್ಕೊಳ್ತಾ ಇದ್ದೆ. ಸೊ ಇವತ್ತು ಸಾಗು ಮಾಡಿ ದೋಸೆ ಮಾಡೋಣ ಅಂದ್ಬಿಟ್ಟು ನೆನ್ನೆನೇ ಕೂಡ ನೆನೆ ಹಾಕಿದ್ದೆ, ಬಟಾಣಿ ನೆನೆ ಹಾಕಿದ್ದೆ. ಸೊ ಬಟಾಣಿ ತರಕಾರಿ ಉಪ್ಪು ಮತ್ತು ಅರಿಶಿನ ಹಾಕಿ ನೀರು ಊದು ಸೊ ಒಂದೆರಡು ವಿಸಿಲ್ಗೆ ಹಾಕಿದೆ. ಸೊ ಟೊಮೊಟೊ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಯಿ ತುರಿ, ಚಕ್ಕೆ, ಲವಂಗ ಮತ್ತು ಸ್ವಲ್ಪ ಜೀರಿಗೆ, ಸೊ ಆಮೇಲೆ ಗಸಗಸೆ ಇಷ್ಟನ್ನು ಹಾಕ್ಕೊಂಡು ಅದನ್ನು ರುಬ್ಕೊಂಡು ಸೊ ಸೈಡಲ್ಲಿ ನಾನು ಒಗ್ಗರಣೆಗೆ ಇಕ್ಕಿದ್ದೆ. ಸೊ ಈರುಳ್ಳಿ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಆಯಲ್ ಒಗ್ಗರಣೆ ಮಾಡಿದ್ದಾದಮೇಲೆ ಸ್ವಲ್ಪ ನಾವು ಆಡಿಸಿದ ಮಸಾಲೆ ಇರುತ್ತಲ್ಲ, ಫಸ್ಟು ಅದನ್ನು ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಘಮ ಸ್ಮೆಲ್ ಹೋಗೋ ಗಂಟ, ಹಸಿ ಸ್ಮೆಲ್ ಹೋಗೋ ಗಂಟ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಅದಾದಮೇಲೆ ನಾನು ತರಕಾರಿ ಎಲ್ಲ ಕೂಗಿಸ್ಕೊಂಡಿದ್ನಲ್ಲ, ಸೊ ಅದನ್ನು ಕೂಡ ಹಾಕ್ದೆ, ಆ್ಯಡ್ ಮಾಡಿದೆ. ಸೊ ಇವಾಗ ಅದು ಬೆಂದು ಫುಲ್ಲು ಗಟ್ಟಿ ಬರಬೇಕು, ಆ ರೀತಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಸೊ ಅದು ಬೇಯ್ತಾ ಇತ್ತು. ಸೊ ಅದಾದಮೇಲೆ ದೋಸೆ ಮಾಡಿ ಅವ್ರಿಗೆಲ್ಲ ಹಾಕ್ಕೊಟ್ಟು ಹಸ್ಬೆಂಡ್ ಕಳ್ಸಾದ್ಮೇಲೆ ಸೊ ಎಲ್ಲ ಕೆಲಸ ಆಯಿತು. ಸೊ ಅದಾದಮೇಲೆ ನಾನು ಅಡುಗೆ ಕೆಲಸ ಮುಗಿಸಿ ಮನೆ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಇವತ್ತು ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ಸೊ ಇವಾಗ ಹಾಸಿಗೆ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದೆಲ್ಲ ಆದಮೇಲೆ ಇವತ್ತು ವಾರ ಇದ್ದಿದ್ದರಿಂದ, ಇವಾಗ ಕಾರ್ತಿಕ ಸೋಮವಾರ ಅಲ್ವಾ, ಸೊ ಸೋಮವಾರ ಎಲ್ಲನೂ ಒರೆಸ್ಕೊಳ್ಳೋಣ ಅಂದ್ಬಿಟ್ಟು ಕ್ಲೀನಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಪಾಪು ಇರೋದ್ರಿಂದ ನಂಗೆ ಆಲ್ಮೋಸ್ಟ್ ವ್ಲಾಗ್ ಮಾಡೋಕ್ಕೆ ಆಗಲ್ಲ, ಟೈಮೇ ಸಿಗಲ್ಲ, ಪಾಪು ನೋಡ್ಕೊಳ್ಳೋದೇ ಆಗುತ್ತೆ. ಸ್ವಲ್ಪ ಇವಾಗ ಓಡಾಡೋದು ಎಲ್ಲನೂ ಶುರು ಮಾಡಿಬಿಟ್ಟಿದ್ದಾನೆ, ಓಡಾಡ್ತಾ ಇರ್ತಾನಲ್ವ. ಸೊ ಸ್ವಲ್ಪ ಅಂದರೆ ಸ್ವಲ್ಪ ಬೀಳೋದು ಏಳೋದು ಆ ರೀತಿ ಇರುತ್ತಲ್ವ, ಸ್ವಲ್ಪ ನೀಟಾಗಿ ನೋಡ್ಕೊಳ್ಬೇಕು ಅವನ, ಇಲ್ಲಾಂದರೆ ಇನ್ನೂ ಅಷ್ಟು ಕ್ಲೀನಾಗಿ ನಡೆಯೋಕ್ಕಾಗಲ್ವಲ್ವ. ಸ್ವಲ್ಪ ಕ್ಲೀನಾಗಿ ನಡೆಯಗಂಟ ಸ್ವಲ್ಪ ಅವನ್ನ ಕೇರ್ ಮಾಡಬೇಕು. ಸೊ ಅದಕ್ಕೆ ನಾನು ಅಷ್ಟೊಂದು ವ್ಲಾಗ್ ಮಾಡೋಕ್ಕಾಗ್ತಾಯಿಲ್ಲ.
ಅದಾದಮೇಲೆ ಸ್ವಲ್ಪ ಮನೆಯೆಲ್ಲ ಕ್ಲೀನಿಂಗ್ ಮಾಡಿಕೊಂಡು ಒರೆಸ್ಕೊಂಡೆ. ಸೊ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ಸಜ್ಜೆ ಎಲ್ಲ ಸೀಟಿ ಎಲ್ಲನೂ ಕೂಡ ಒರೆಸ್ಕೊಂಡಾದಮೇಲೆ ಸೊ ಇವಾಗ ನಾನು ಕೊಟ್ಟಿಗೆ ಎಲ್ಲನೂ ಕೂಡ ಆಡು ಕಟ್ಟಾಕ್ತೀವಲ್ವ, ಸ್ವಲ್ಪ ಗಲೀಜಾಗಿರುತ್ತೆ ಅಂದ್ಬಿಟ್ಟು ಅದನ್ನು ಕೂಡ ತೊಳೆಯೋಕ್ಕೆ ಎಲ್ಲನೂ ಕೂಡ ನೀರು ಹಾಕಿ ನೆನೆ ಹಾಕಿದ್ದೆ. ಸೊ ಡ್ರಮ್ಮೆಲ್ಲ ಇವತ್ತು ತೊಳೆದು ಕ್ಲೀನಿಂಗ್ ಮಾಡ್ಕೊಳ್ಬೇಕು. ಸೊ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ ಯಾವಾಗಲೂ, ಬಟ್ ವ್ಲಾಗ್ ಮಾಡೋಕ್ಕಾಗಲ್ಲ ಅಷ್ಟೇ. ನಾನು 2 days once, 3 days once ಅಲ್ಲೇ ಡ್ರಮ್ಮು ಮತ್ತೆಲ್ಲನೂ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಇಲ್ಲಾಂದರೆ ಸೊ ಅದು ಕರ್ಗೆಟ್ಕೊಂಡ್ಬಿಡುತ್ತೆ, ನೀರು ಸ್ವಲ್ಪ ರಟ್ಟಂಗೆ ಆಗುತ್ತೆ. ಮೊದಲೇ ಅದೇ ರೀತಿ ಆಗಿತ್ತು ಡ್ರಮ್ಮು, ಸ್ವಲ್ಪ ಇದು ಆ್ಯಸಿಡೆಲ್ಲ ಹಾಕಿ ಚೆನ್ನಾಗಿ ಕ್ಲೀನಿಂಗ್ ಮಾಡ್ಕೊಳ್ತೆ. ಸೊ ಅಲ್ಲಲ್ಲೇ 3 ಡೇಸ್ ಒನ್ಸು ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅಮ್ಮ ಕೆಲ್ಸಕ್ಕೆ ಹೋಗೋದ್ರಿಂದ ಪಾಪು ಜೊತೆ ಅವನು ಇದು ಮಾಡಿಕೊಂಡು, ಸೊ ಅದಾದಮೇಲೆ ಅವನ ಜೊತೆನೇ ಕೂಡ ಎಲ್ಲನೂ ಕ್ಲೀನ್ ಮಾಡ್ಕೊಳ್ಬೇಕು. ಸೊ ಅವ್ನು ಮಲಗಿಸ್ಬಿಟ್ಟು ನನ್ನ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ತೀನಿ ಯಾವಾಗಲೂ ಕೂಡ. ಆದರೂ ಪಾಪು ಜೊತೆ ಇಟ್ಕೊಂಡು ಕೆಲಸ ಮಾಡೋದಂತೂ ತುಂಬಾ ಕಷ್ಟ. ಎಲ್ಲ ತಾಯಂದಿರಿಗೂ, ನಾನು ಒಬ್ಳಿಗೆ ಅಂತಲ್ಲ, ಎಲ್ಲ ತಾಯಂದಿರಿಗೂ ಕಷ್ಟ ಅಂತ ನಾನು ಅಂದ್ಕೊಳ್ತೀನಿ. ಯಾಕಂದರೆ ಪಾಪುಗಳ್ನು ಕೇರ್ ಮಾಡಬೇಕು, ಸೊ ಅವ್ರನ್ನೂ ಕೇರ್ ಮಾಡಬೇಕು, ಮನೆ ಕೆಲಸನೂ ನೋಡ್ಕೋಬೇಕು, ಎರಡನ್ನೂ ಕೂಡ ಬ್ಯಾಲೆನ್ಸ್ ಮಾಡಬೇಕಲ್ವ, ತುಂಬ ಕಷ್ಟ ಇದೆ. ಸೊ ನಮ್ಮಮ್ಮ ಅಪ್ಪ ಎಲ್ಲ ಎತ್ಕೊಳ್ತಾ ಇದ್ದಾರೆ. ಆದರೂ ಬಟ್ ಹಿಂಗೆ ಕ್ಲೀನಿಂಗ್, ಮನೆ ಕ್ಲೀನಿಂಗ್ ದಿನ ಸ್ವಲ್ಪ ಕಷ್ಟ ಆಗುತ್ತೆ. ಆದರೂ ಏನು ಮಾಡೋಕ್ಕಾಗಲ್ಲ, ಮನೆ ಕ್ಲೀನಿಂಗ್ ಇಟ್ಕೊಳ್ಳೋದು ನಮ್ಮದೇ ಜವಾಬ್ದಾರಿ ಆಗಿರೋದ್ರಿಂದ ಸೊ ಮಾಡ್ಕೊಳ್ಬೇಕು. ಸೊ ಇವಾಗೆಲ್ಲನೂ ಕೊಟ್ಟಿಗೆ ಎಲ್ಲ ಉಜ್ಕೊಂಡು ಸೊ ಒಂದು ಸಲ ಕ್ಲೀನಾಗಿ ಎಲ್ಲನೂ ತೊಳ್ಕೊಳ್ತಾ ಇದ್ದೀನಿ. ಸೊ ಹೊಸ್ದಾಗಿ ನನ್ನ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರಾ ಪ್ಲೀಸ್ ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ಯಾವ ಥರ ವ್ಲಾಗ್ ಬೇಕೋ ಪ್ಲೀಸ್ ಕಮೆಂಟ್ ಮಾಡಿ, ಖಂಡಿತ ನಾನು ಟ್ರೈ ಮಾಡ್ತೀನಿ ಮಾಡ್ಕೊಳ್ಳೋಕ್ಕೆ. ಸೊ ಇನ್ಮೇಲೆ ಡೈಲಿ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತೀನಿ. ಬಟ್ ಪಾಪು ಇರೋದ್ರಿಂದ ಸ್ವಲ್ಪ ಕಷ್ಟನೇ. ಸೊ ಈ ಕಡೆ ವಿಡಿಯೋನೂ ಮಾಡಬೇಕು, ಈ ಕಡೆ ಕೆಲಸನೂ ಮಾಡಬೇಕು, ಸ್ವಲ್ಪ ಅವ್ರನ್ನೂ ನೋಡಬೇಕು, ಸ್ವಲ್ಪ ಕಷ್ಟ ಇದೆ. ಸೊ ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕು ಅಂತ ಸ್ಟಾರ್ಟ್ ಮಾಡಿದ್ದೀನಿ.
ಸೊ ಎಲ್ಲ
ಕ್ಲೀನಿಂಗ್ ಮಾಡುವಷ್ಟರಲ್ಲಿ ನೀರನ್ನು ಬಿಟ್ಟು ಡ್ರಮ್ಮೆಲ್ಲ ತೊಳೆದು ಎಲ್ಲ ನೀರೆಲ್ಲ ತುಂಬಿಸಿ ನೀರೊಲೆಗೂ ಕೂಡ ಉರಿ ಹಾಕ್ಬಿಟ್ಟು ಸೊ ಪಾಪುಗೆ ಸ್ವಲ್ಪ ಊಟ ಮಾಡಿಸ್ಕೊಳ್ತಾ ಇದ್ದೀನಿ. ಸೊ ಇವತ್ತೊಂದು ಸ್ವಲ್ಪ ಅಪ್ಪ ಊಟ ಮಾಡ್ತಾಯಿತ್ತು, ಆವಾಗಲೇ ಊಟ ಮಾಡಿಸಿದ್ರು. ಬಟ್ ಆದ್ರೂ ನಮ್ಮ ಊಟ ಮಾಡ್ಸೋದು ಲೇಟೇ ಆಗಿತ್ತು. ಸೊ ಅದಾದಮೇಲೆ ನಾನು ಸ್ನಾನ ಮಾಡಿಕೊಂಡು ದೀಪ ಎಲ್ಲ ಹಚ್ಚಿ ಆಯಿತು, ಎಲ್ಲ ಕೂಡ ಆಯಿತು.
ಈಗಿತ್ತು.
ಇವತ್ತೊಂದು ದಿನ. ಸೊ ಇದೇ ರೀತಿ ನಾನು ಖಂಡಿತ ಮುಂದಕ್ಕೆ ವೀಡಿಯೋ ಮಾಡ್ತೀನಿ. Please thank you so much for watching. Ending ಅಂತ ವೀಡಿಯೋ ನೋಡಿದ್ದೀರ. ನಾನು ದಿನನಿತ್ಯದ ದಿನಚರಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ ಅಷ್ಟೇ. ಇನ್ಯಾವ ಥರ ಬೇರೆ ಥರ ವೀಡಿಯೋ ಬೇಕು ಅಂತಂದರೆ ಪ್ಲೀಸ್ ಕಮೆಂಟ್ ಮಾಡಿ.